ಲಾವಣ್ಯ ಮ್ಯಾಟ್ರಿಮೋನಿಯಂ ಹಾಗೂ ಶಾಶ್ವತ ಸೇವಾ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಉಚಿತ ವಧುವರರ ಸಮಾವೇಶವನ್ನು ನಗರದ ಖಾಸಗಿ ಹೋಟೆಲ್ನಲ್ಲಿ ನಡೆಸಲಾಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಸುಪ್ರಸಿದ್ಧ ಸಾಹಿತಿ ಬನ್ನೂರು ಕೆ ರಾಜು ಅವರು ನೆರವೇರಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮೈಸೂರು ಲೋಕೇಶ್ ಅವರು ವಹಿಸಿದ್ದರು. ಇನ್ನು ಕಾರ್ಯಕ್ರಮದಲ್ಲಿ ಮಾಜಿ ಮಹಾಪೌರರಾದ ಪುರುಷೋತ್ತಮ್, ನಿವೃತ್ತ ಪ್ರಾಂಶುಪಾಲರಾದ professor Vasanthamma, Sosale Siddaraju, Lavanya Mahesh, lion T Suresh Gold ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಈ ಸಮಾವೇಶಕ್ಕೆ ಬಂದಿರತಕ್ಕಂಥ ಎಲ್ಲ ಬಂಧುಗಳೇ, ಲಾವಣ್ಯ ಮ್ಯಾಟ್ರಿಮೋನಿಯ ಮೆನಿಯಂ ಮತ್ತು ಶಾಶ್ವತ ಸೇವಾ ಚಾರಿಟಬಲ್ ಟ್ರಸ್ಟ್ ಮೈಸೂರು ಸ್ನೇಹಿತರು ಲೋಕೇಶ್ ಮತ್ತು ಮಹೇಶ್ ಮತ್ತು ಅವರ ಲಾವಣ್ಯ ಮಹೇಶ್ ಅವರು ಈ ಒಂದು ಕಾರ್ಯಕ್ರಮವನ್ನು ಬಹಳ ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಈಗಾಗಲೇ ನಮ್ಮೆಲ್ಲ ಹಿರಿಯರು ಪುರುಷೋತ್ತಮ ಅವರು ಮತ್ತು ಬನ್ನೂರಾಜ್ ಸರ್ ಮತ್ತು ಮೇಡಮ್ ಅಂತೂ ಭಾಳ ಚೆನ್ನಾಗಿ ಇವತ್ತು ಸಮಾಜನ ಯಾವ ಕಡೆ ಕರ್ಕೊಂಡು ಹೋಗ್ಬೇಕು, ಮಕ್ಕಳಿಗೆ ಯಾವುದನ್ನ ಕಲಿಸ್ಬೇಕು ಎಲ್ಲವನ್ನೂ ತಿಳಿಸ್ಕೊಟ್ಟಿದ್ದಾರೆ. ಇಲ್ಲಿ ಅನೇಕ ಹಿರಿಯರು ಬಂದಿದ್ದಾರೆ. ಒಂದು ಮೇಡಮ್ ಬಿಟ್ಟಿರೋದನ್ನ ಮಾತ್ರ ಹೇಳ್ತೀನಿ, ಅಂದರೆ ಮದುವೆ ಆಗೋದು ಬರೀ. ಇಲ್ಲಿ ಅನೇಕ ಹಿರಿಯರು ಬಂದಿದ್ದಾರೆ. ಎಷ್ಟೋ ಸಂದರ್ಭದಲ್ಲಿ ಸಂಬಂಧಗಳು ಬರುತ್ತೆ. ನಾವೇನು ಮಾಡ್ತೀವಿ, ಯಾವ್ದಾದ್ರು ಉದ್ಯೋಗದವ್ರಿಗೆ ಕೊಟ್ಟರೆ, ಗೌರ್ಮೆಂಟ್ ಕೆಲಸದವ್ರಿಗೆ ನಮ್ಮ ಮಗಳನ್ನ ಕೊಟ್ಟರೆ ಭಾಳ ಚೆನ್ನಾಗಿರ್ತಾರೆ ಅಂಥೇಳಿ ಅದನ್ನು ನೆಗ್ಲೆಕ್ಟ್ ಮಾಡ್ತಾ ಹೋಗ್ತೀವಿ. ಕೊನೆಗೆ ಯಾವ ಸ್ಥಿತಿ ತಲುಪ್ತೀವಿ ಅಂದರೆ, ಮೂವತ್ತು ದಾಟಿದ್ರೆ ಹೆಣ್ಮಗಳಿಗೆ ಅಥವಾ ಮೂವತ್ತೈದು ದಾಟಿದ್ರೆ ಇನ್ನೂ ಹುಡುಗಿ ಮದುವೆನೇ ಆಗಲ್ಲ ಆ ಮಗುಗೆ. ನನ್ನ ನಾನು ತುಂಬ ಹತ್ತಿರದಿಂದ ಇಡೀ ಸಮಾಜದಲ್ಲಿ ತುಂಬ ಒಡನಾಟದಿಂದ ಹೆಚ್ಚು ಜನರನ್ನ ನೋಡಿದ್ದೀನಿ. ಅವರ ಪೇರೆಂಟ್ಸ್ಗಳ ನೋವಿದೆಯಲ್ಲ ಅದು ಭಾಳ. ಯಾಕಂದರೆ ಮಗಳು ಮನೇಲಿದ್ದಾಳೆ, ಅವಳಿಗೆ ಮದುವೆ ಮಾಡಬೇಕು, ಹುಡುಗ ಸಿಗ್ತಾ ಇಲ್ಲ. ಆಮೇಲೆ ಆ ನೋವನ್ನು ಯಾರಿಗೂ ಹೇಳ್ಕೊಳ್ಳೋಕ್ಕೂ ಆಗಲ್ಲ, ಯಾವ ಸ್ನೇಹಿತರಿಗೂ ಹೇಳ್ಕೊಳಕ್ಕಾಗಲ್ಲ. ದೊಡ್ಡ ಜವಾಬ್ದಾರಿ ಅದು. ಆ ಜವಾಬ್ದಾರಿಯನ್ನು ನೀಗಿಸುವ ಸಂದರ್ಭದಲ್ಲಿ ಅವರು ಎಷ್ಟು ಆ ಬಿ ಪಿ ಶುಗರ್ನ ಇನ್ನೂ ಹೆಚ್ಚು ಮಾಡ್ಕೊಳ್ತಾರೆ ಅನ್ನೋದು ಅವ್ರಿಗೆ ಮಾತ್ರ ಗೊತ್ತಿರ್ತದೆ ಅಂತ.
ಜೀವನಕ್ಕೆ ಅಪಾಯನ ಹೊರತು ಸುಖ ಇಲ್ಲ. ಇದರಿಂದ ಬಹಳಷ್ಟು ಕೆಡುಕಿದೆ. ನಾವು ಯಾವತ್ತೂ ಕೂಡ ಮುಕ್ತವಾಗಿ ನಾವೇನು ಕೆಲಸವನ್ನ ಮಾಡ್ತೀವಿ ಅದು ಬಹಳ ಒಳ್ಳೇದು. ಒಂದು ಒಳ್ಳೇದಾಗಬೇಕು ಅಂದ್ರೆ ಸುಳ್ಳು ಹೇಳ್ಬೇಕು ಅಂತಿದೆ, ಆದ್ರೆ ಈ ದಾಂಪತ್ಯ ಜೀವನದಲ್ಲಿ ಅದು ಸುಳ್ಳು ಹೇಳಲಿಕ್ಕೆ ಆಗೋದಿಲ್ಲ. ನನ್ನ ವೈಯಕ್ತಿಕವಾದಂಥದ್ದು.
ಅದಕ್ಕೆ ನೀವೆಲ್ಲರೂ ಕೂಡ ಮುಕ್ತವಾಗಿ ಬಂದಿದ್ದೀರ. ಆಗ್ತಕ್ಕಂಥ ಗಂಡು ಹೆಣ್ಣು ಕೂಡ ಒಂದು ವೇದಿಕೆ ಮಾಡಿ, ಯಾರಿಗೆ ಅವರು ಹೊಂದ್ಕೊಂತಾರೆ ಅಥವಾ ಅವರು ಸರಿಸಮ ಅಂತದೆ, ಅವ್ರ ಎಜುಕೇಷನ್ ಸರಿಸಮಾನ, ಅವ್ರ ಬಿಸ್ನೆಸ್ಗೆ ಸರಿಸಮಾನ, ಅಥವಾ ಅವರ ಒಂದು ಅಂತಸ್ತಿಗೆ ಸರಿಸಮಾನ, ಇವೆಲ್ಲವೂ ಕೂಡ ಇದೆ. ನನಗೆ ಯಾವ್ದ್ರ ಬಗ್ಗೆ ಗೌರವ ಇಲ್ಲ. ಆದರೆ ಇವತ್ತು ನನ್ನಂಗೆ ಇರಿ ಅಂತ ಹೇಳಲಿಕ್ಕೆ ಹೇಳಲಿಕ್ಕೆ ಹೋಗೋದಿಲ್ಲ ನಾನು. ಅವರವರ ಆಯ್ಕೆ ಅದು. ಇಂಥ ಒಂದು ಸಂದರ್ಭದಲ್ಲಿ ನಾನು ಮಾತನಾಡೋಷ್ಟು ಬೇಕಾದಷ್ಟು ಇದೆ. ಯಾಕಂದ್ರೆ ಕೂಡ ಸಮಾಜದಲ್ಲಿ ಇರ್ತಕ್ಕ ಒಳಗಡೆ ಇರ್ತಕ್ಕಂಥವ್ರು ಅವೆಲ್ಲ ಗಂಟೆಗಟ್ಟಲೆ ಇಂಥ ವಿಚಾರ ಕೊಟ್ಟುಬಿಟ್ರೆ ಒಂದು ಗಂಟೆ ಮಾತಾಡ್ತೀವಿ. ಆದರೆ ಈ ವೇದಿಕೆ ಅಲ್ಲ. ಮತ್ತೊಮ್ಮೆ ಆ ಟ್ರಸ್ಟಿನ ಜೊತೆ ನಾನು ಭಾಗಿಯಾಗಿರ್ತೀನಿ. ನಾನು ಒಬ್ಬ ಸದಸ್ಯನಾಗಿ ನಿಮ್ಮ ಜೊತೆ ಕೆಲಸ ಮಾಡ್ತೀನಿ. ಉತ್ತಮವಾದಂಥ ಬಾಂಧವ್ಯ ಇದೆ. ನೀವು ಯಾವುದೇ ಸಂದರ್ಭದಲ್ಲೂ ಕೂಡ ನಮ್ಮನ್ನು ಕೂಡ ಮುಕ್ತವಾಗಿ ಭೇಟಿ ಮಾಡ್ಬೋದು. ನಿಮ್ಮ ಸಂಪೂರ್ಣವಾದಂಥ ಸಹಾಯ ಮಾಡಲಿಕ್ಕೆ ನಾನು ಸಿದ್ಧ ಇದ್ದೀನಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಇಂಥ ಒಂದು ಉಚಿತ ಉಚಿತ ವಧುವರರ ಸಮಾವೇಶ ಬಹಳ ಸಕ್ಸಸ್ಫುಲ್ ಆಗಲಿ, ಯಶಸ್ವಿ ಆಗಲಿ. ನೀವು ಬಂದಿರತಕ್ಕಂಥವ್ರು ಎಲ್ಲರೂ ಕೂಡ ನಿಮ್ಮೇನು ಅನಿಸಿಕೆ ಇದೆ ಅದು ಈಡೇರಲಿ ಅಂತಕ್ಕಂಥ ಶುಭ ಸಂದೇಶವನ್ನು ಕೊಡ್ತಾ ನನಗೆ ವೇದಿಕೆಯಲ್ಲಿ.
ನಮಸ್ಕಾರ, ನನ್ನ ಹೆಸರು ಲಾವಣ್ಯ. ಲಾವಣ್ಯ ಮ್ಯಾಟ್ರಿಮೋನಿಯಂನ ಅಧ್ಯಕ್ಷರಾಗಿದ್ದೀವಿ ನಾವು. ನಾ ಈ ಕಾರ್ಯಕ್ರಮ ಮಾಡ್ತಾ ಇರೋ ಉದ್ದೇಶ ಏನಂದರೆ, ಎಲ್ಲ ಸಂಸ್ಥೆಯವ್ರು, ಎಲ್ಲ ಜನಾಂಗದವ್ರಿಗೂ, ಎಲ್ಲ ಇದಕ್ಕೂ ಒಂದು ಅನುಕೂಲ ಆಗಲಿ ಅಂತ ಮಾಡ್ತಾ ಇದ್ದೀವಿ. ಯಾವುದೇ ಥರದ್ದು ಏನೇ ಗೊಂದಲ ಆಗಬಾರ್ದು ಅಂತ ಉದ್ದೇಶಕ್ಕೋಸ್ಕರ ಇಲ್ಲಿ ಒಂದು ವೇದಿಕೆ ಮಾಡಿ ಅವ್ರಿಗೆಲ್ಲ ಡಿ ಏನು ಸಿಗ್ಬೇಕು ಫಸ್ಟು ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ, ಅವ್ರದ್ದು ಏನು ರಿಕ್ವೈರ್ಮೆಂಟ್ ಇದೆ, ಏನು ಎತ್ತ ಎಲ್ಲ ತಿಳ್ಕೊಂಡು ಅದೇ ರೀತಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಮಾಡ್ತಾ ಇರೋದು ಸರ್. ಇನ್ನು ಬೇರೆ ಇನ್ನು ಏಕೆಂದರೆ ಒಂದೊಂದು ಕಡೆ ಒಂದೊಂದು ಥರ ಬೇರೆ ಬೇರೆ ಇದರಲ್ಲಿ ಒಂದೊಂದೇ ಸಂಸ್ಥೆ ಒಂದೊಂದೇ ಇದರಲ್ಲಿ ಜನಾಂಗದವ್ರದ್ದು ಅಂತ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಬಟ್ ನಮ್ಮಲ್ಲಿ ಏನಂದರೆ ಎಲ್ಲ ಜನಾಂಗದವರು ಎಲ್ಲರೂ ಒಂದು ಒಟ್ಟಾಗೆ ಸೇರಿದಾಗ ಅವ್ರದ್ದು ರಿಕ್ವೈರ್ಮೆಂಟ್ ಏನಿದೆ, ಏನು ಬೇಕು ಏನು ಬೇಡ ಎಲ್ಲ ತಿಳ್ಕೊಳ್ಳೋಂಗೆ ಆಗುತ್ತೆ. ಅವ್ರಿಗೆಲ್ಲ ಯಾವ ಥರ ಬೇಕು, ಈಗ ಒಂದು ಬಡವರೇ ಆಗಿರ್ಬೋದು, ಶ್ರೀಮಂತರೇ ಆಗಿರ್ಬೋದು, ಎಲ್ಲರೂ ಈ ವೇದಿಕೆಯನ್ನು ಉಪಯೋಗಿಸ್ಕೋಬೋದು ಸರ್.
ಯಾಕೆ ನಿಮ್ಗೆ ಇದು ಉದ್ದೇಶ ಯಾಕೆ ಬಂತು? ಇತ್ತೀಚೆಗೆ ಏನಾಗ್ತಾ ಇದೆ ಅಂತ ನಿಮ್ಗೆ?
ಸರ್, ಇತ್ತೀಚೆಗೆ ದಿನಗಳಲ್ಲಿ ಏನಾಗಿದೆ ಅಂದರೆ, ನಮ್ಮ ಹುಡುಗ ಆಗಲಿ ಹುಡುಗಿ ಆಗಲಿ ಸರ್, ಎಲ್ಲ ಜನಾಂಗದಲ್ಲೂ ಹುಡುಗಿರು ಕಮ್ಮಿ ಇದ್ದಾರೆ ಸರ್. ನಿಜ ಹೇಳಬೇಕು ಅಂದರೆ ಹುಡುಗಿರು ತುಂಬ ಕಮ್ಮಿ ಇದ್ದಾರೆ, ಹುಡುಗರು ಇದ್ದಾರೆ. ಬಟ್ ಎಜುಕೇಟೆಡು ತುಂಬಾ ಎಜುಕೇಟೆಡ್ ಆಗ್ತಾ ಇದ್ದಾರೆ. ಹುಡುಗಿರು ಎಜುಕೇಟೆಡು, ಹುಡುಗರು ಎಜುಕೇಟೆಡ್. ಬಟ್ ಏನಂದರೆ ಎಲ್ಲೂ ಯಾರಿಗೂ ಸರಿಯಾಗಿ ಕಮ್ಯುನಿಕೇಟ್ ಆಗ್ತಾ ಇಲ್ಲ. ಎಲ್ಲರದ್ದು ರಿಕ್ವೈರ್ಮೆಂಟ್ ಒಂದೊಂದು ಥರ ಇದೆ. ನಮಗೆ ಇನ್ನೊಂದು ಏನಂದರೆ, ಈಗ ಮೂವತ್ತೈದು, ಈಗ ಮೊದಲಾದರೆ ಹದಿನೆಂಟರಿಂದ ಇಪ್ಪತ್ತೊಂದು ಇಪ್ಪತ್ತೆರಡು ವರ್ಷಕ್ಕೆ ಮದುವೆ ಎಲ್ಲ ಆಗೋಗ್ತಾ ಇತ್ತು. ಬಟ್ ಈಗಿನ ಪರಿಸ್ಥಿತಿ ಹೆಂಗಿದೆ ಅಂದರೆ, ಮೂವತ್ತೈದು ದಾಟಿದ್ರೂ ಯಾರಿಗೂ ಮದುವೆ ಇಲ್ಲ ಸರ್. ಯಾಕೆಂದರೆ ನಲ್ವತ್ತೈದು ಐವತ್ತೈದು ವರ್ಷದವರು ಇದ್ದಾರೆ ಇನ್ನೂ. ನಮ್ಮ ಕಮ್ಯುನಿಟಿಲೇ ಎಷ್ಟೋ ಜನ, ನಮ್ಮ ಸಂಸ್ಥೆಯಲ್ಲಿ ಈಗ ಲಾವಣ್ಯ ಮ್ಯಾಟ್ರಿಮೋನಿಯಲ್ಲಿ ಎಷ್ಟೋ ಪ್ರೊಫೈಲ್ಸ್ಗಳು ಬಂದಿದೆ, ಎಲ್ಲ ನಲ್ವತ್ತೈದು ಐವತ್ತು ವರ್ಷ ದಾಟಿರೋರು ಇದ್ದಾರೆ ಸರ್. ಅವ್ರಿಗೆಲ್ಲ ಹುಡುಕ್ಬೇಕು. ಅವ್ರದ್ದೆಲ್ಲ ರಿಕ್ವೈರ್ಮೆಂಟ್ ಯಾವ ಥರ ಇದೆ ಅಂದರೆ, ಈಗ ನಮಗೆ ಗೌರ್ಮೆಂಟ್ ಜಾಬೇ ಬೇಕು, ಪ್ರೈವೇಟ್ ಇದರಲ್ಲೇ ಇರಬೇಕು ಅನ್ನೋದು ಎಲ್ಲರೂ ಮನಸ್ಥಿತಿಲಿದ್ದಾರೆ. ಈಗ ನಮ್ಮ ಇದರಲ್ಲಿ ಏನು ನಾವು ಅದನ್ನು ಬದಲಾಯಿಸಬೇಕು ಅನ್ನೋದು ನನ್ನ ಉದ್ದೇಶ ಸರ್. ಯಾರು ಆಗಲಿ ಗೌರ್ಮೆಂಟ್ ಜಾಬ್ ಬೇಕು ಅಂತ ಯಾರಿಗೂ ಇರ್ ಇರಬಾರ್ದು, ಪ್ರೈವೇಟ್ ಜಾಬ್ ಅಂತ ಇರಬಾರ್ದು. ಏನಂದರೆ ಫಸ್ಟು ಹುಡುಗ ಹುಡುಗಿ ಓದಿದಾರಾ, ಅವ್ರದ್ದು ರಿಕ್ವೈರ್ಮೆಂಟ್ ಏನಿದೆ ಫಸ್ಟು. ಈಗ ಒಂದು ಗೌರ್ಮೆಂಟ್ ಜಾಬ್ ಅಂತ ಹೋದರೆ ಗೌರ್ಮೆಂಟೇ ಅಂತ ಕೂತ್ಕೊಂಡ್ರೆ ಇನ್ನೂ ಮದುವೆನೇ ಆಗಿರಲ್ಲ ಸರ್. ಎಷ್ಟೋ ಫ್ಯಾಮಿಲಿಲಿ ಹುಡುಗ ತಂದೆ ತಾಯಿಗಳು ಗೌರ್ಮೆಂಟ್ ಜಾಬ್ ಬೇಕು, ಗೌರ್ಮೆಂಟ್ ಜಾಬ್ ಬೇಕು ನನ್ನ ಮಗಳಿಗೆ ಅಂದ್ಕೊಂಡು ಅವರ ಇದರಲ್ಲೇ ಇದು ಮಾಡಿಕೊಂಡೇ ಇದ್ದಾರೆ ಸರ್ ಇನ್ನೂ. ಜೊತೆಗೆ ಇನ್ನೊಂದು ಏನಂದರೆ, ಇವಾಗ ಗೌರ್ಮೆಂಟ್ ಜಾಬ್ ಅಂತ ಕೂತಿರೋರು ಮೂವತ್ತೈದು ವರ್ಷ ದಾಟಿದ್ರು ಮದುವೆ ಆಗಿಲ್ಲ. ಮೂವತ್ತೈದು ವರ್ಷ ದಾಟಿದ್ರು ಮದುವೆ ಆಗಿಲ್ಲ.
ಸರ್, ಅದ್ರ ಜೊತೆಗೆ ಇನ್ನೊಂದು ಏನಾಗಿದೆ ಅಂತಂದರೆ
ಅವ್ರನ್ನೆಲ್ಲ ನಾನು ಪ ಪರಿವರ್ತನೆ ಮಾಡ್ತಾ ಇದ್ದೀನಿ ಸರ್. ಈಗ ಆಲ್ಮೋಸ್ಟ್ ನನ್ನ ನಾನು ಮದುವೆ ಮಾಡಿಸಿರೋರಲ್ಲಿ ಎಷ್ಟೋ ಜನ ಗೌರ್ಮೆಂಟ್ ಬಂದಿರೋರ್ನೆಲ್ಲರೂ ಗೌರ್ಮೆಂಟ್ ಅಂತ ನೋಡೋಕೆ ಹೋಗಬೇಡಿ, ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡು ನಿಮ್ಮ ಮಗಳು ಒಂದು ಕಡೆ ಮದುವೆ ಆಗಿ ಹೋದರೆ ಅವ್ಳು ಚೆನ್ನಾಗಿರ್ತಾಳ, ಅವಳ ಸ್ಥಾನಮಾನಕ್ಕೆ ಒಂದು ಒಳ್ಳೆಯ ಇದಾಗಿರ್ತದ, ಅದನ್ನು ನೋಡಿ ಫಸ್ಟ್. ಅದನ್ನು ನೋಡೋ ಬಿಟ್ಬಿಟ್ಟು ನೀವು ಗೌರ್ಮೆಂಟ್ ಜಾಬಲ್ಲಿ ಎಷ್ಟೋ ಗೌರ್ಮೆಂಟ್ ಜಾಬ್ ತೊಗೊಂಡಿರೋರು ಹೆಂಡ್ತಿನ ಹೆಂಗೆ ಸಾಕ್ತಾ ಇದ್ದಾರೆ, ಈಗ ಗಂಡನ ಜೊತೆ ಹೆಂಗೆ ಬಾಳ್ವೆ ಮಾಡ್ತಾ ಇದ್ದಾರೆ. ಎಲ್ಲರೂ ಒಂದೇ ರೀತಿಲಿ ಇರಲ್ಲ ಅಲ್ವಾ ಸರ್ ಮನಸ್ಥಿತಿಗಳು. ಏಕೆ ಪ ಬೇರೆ ಕೆಲಸ ಮಾಡ್ಕೊಂಡಿರೋರು ಅವ್ರ ಹೆಂಡ್ತಿ ಮಕ್ಳನ್ನ ಸಾಕಲ್ವಾ? ಆ ಮಗಳಿಗೆ ಅವ್ರಿಗೆ ಈಗ ಒಂದು ಮಗಳನ್ನ ಓದಿಸಿರ್ತಾರೆ, ಬಟ್ ಅವಳಿಗೆ ಅಲ್ಲಿ ಮದ್ ಮದುವೆ ಗಂಡನ ಮನೆಗೆ ಹೋದರೆ ಅವಳಿಗೆ ಏನಂತ ಸಿಗುತ್ತೆ? ಹೋಗಲಿ, ಅವಳು ಓದಿರೋಕೆ ಏನು ಬೆಲೆ ಇದೆ? ಮನೇಲೇ ಇರಬೇಕಾಯ್ತು.
ಸಾಮಾನ್ಯವಾಗಿ ಮ್ಯಾಟ್ರಿಮೋನಿಯಲ್ ಅಂದ್ರೆ ಏನಾಗುತ್ತೆ ಅಂದ್ರೆ, ಒಂದು ಹುಡುಗನಿಗೆ
ಹ್ಞೂ.
ಹೇಳಿ ಸೊ ನಾವು ಇವತ್ತು ಈ ಕಾರ್ಯಕ್ರಮನ ಮಾಡಿರೋ ಉದ್ದೇಶ ಏನು ಅಂತಂದರೆ, ಇವಾಗ ನೀವು ನೋಡಿರ್ಬೋದು ಆಲ್ಮೋಸ್ಟ್, ಯಾಕೆಂದರೆ ನೀವು ಪತ್ರಿಕೆಯವರಾಗಿರೋದ್ರಿಂದ ಎಲ್ಲರಿಗೂ ಗೊತ್ತಿರುತ್ತೆ. ಆಲ್ಮೋಸ್ಟ್ ಎಲ್ಲ ಕಡೆ ಈಗ Lingayat matrimony, Brahmin matrimony, S C matrimony ಈ ಥರ ಒಂದೊಂದು ಒಂದೊಂದು ಕ್ಯಾಸ್ಟಿಗೆ ಮಾತ್ರ ಮ್ಯಾಟ್ರಮೋನಿ ಮಾಡ್ಕೊಂಡಿದ್ದಾರೆ. ಇದು ಮಾಡಿರೋ ಉದ್ದೇಶ ಏನು ಅಂತಂದರೆ, ಎಲ್ಲ ಜನಾಂಗದವ್ರಿಗೆ, ಎಲ್ಲ ಸಮುದಾಯದವ್ರಿಗೆ ಒಂದೇ ಒಂದು ಸೂರಿನಡಿ ಅವರಿಗೆ ಒಂದು ಪರಿಹಾರ ಸಿಗಬೇಕು ಅನ್ನೋ ಒಂದೇ ಉದ್ದೇಶಕ್ಕೆ ಮಾಡಿದ್ದೀವಿ. ಸೊ ಮೇಡಮ್ ಅವರು ಸೊ ಅದ್ರ ಬಗ್ಗೆ ಮಾತಾಡಿದ್ದಾರೆ. ಅವರು ಇವತ್ತೊಂದು ಇವತ್ತಿನ ದಿನ ಮೂವತ್ತು ವರ್ಷ ಮೂವತ್ತೈದು ವರ್ಷ ಆಗಿರೋಂಥ ಹೆಣ್ಮಕ್ಳು ತುಂಬ ಜನ ಇದ್ದಾರೆ. ಸೊ ಅದ್ರ ಜೊತೆಗೆ ಏನಾಗಿದೆ ಅಂತಂದರೆ, ಹುಡುಗರುಗಳಲ್ಲೂ ತುಂಬ ಏಜ್ ಆಗಿರೋರು ಇದ್ದಾರೆ. ಕಾರಣ ಏನು ಅಂತಂದರೆ, ನನ್ನ ತಂಗಿಗೆ ಮದುವೆ ಆಗಲಿ, ಆಮೇಲೆ ನಾನು ಮದುವೆ ಆಗ್ತೀನಿ, ನನ್ನ ತಮ್ಮನ ನಮ್ಮ ಅಕ್ಕನ ಮದುವೆ ಆಗಲಿ, ಆಮೇಲೆ ಮದುವೆ ಆಗ್ತೀನಿ ಅಂತ ತುಂಬ ಜನ ಇದ್ದಾರೆ. ಸೊ ನಾವು ನೋಡಿರೋಂಥ ಪ್ರೊಫೈಲ್ಗಳಲ್ಲಿ. ಸೊ ಹಂಗಾಗಿ ಅದನ್ನು ಹ್ಞೂ.
ಅವರೆಲ್ಲ ಹೇಳಿದ್ದಾರೆ ಸರ್, ಏನು ಅಂದ್ರೆ ಮುಖ್ಯವಾಗಿ ಹುಡುಗರು.
ನಮಸ್ಕಾರ ಸರ್. ನಮಸ್ಕಾರ ಸರ್, ನಮ್ಮ ಹೆಸರು ಮೈಸೂರು ಲೋಕೇಶ್ ಅಂತ, ಶಾಶ್ವತ ಸೇವಾ ಚಾರಿಟೇಬಲ್ನ ಸಂಸ್ಥಾಪಕ ಅಧ್ಯಕ್ಷರು. ನಾವು ಈ ದಿನ ಒಂದು ಸೋಷಿಯಲ್ ಸರ್ವಿಸ್ ಇದು ಮಾಡೋದ್ರ ಮುಖಾಂತರ ಈಗಾಗಲೇ ಹಲವಾರು ಕಾರ್ಯಕ್ರಮಗಳನ್ನ ಕೊಟ್ಟಿದ್ದೀವಿ. ಒಂದು ಆರೋಗ್ಯ ತಪಾಸಣೆ ಆಗಿರ್ಬೋದು, ಒಂದು ಬ್ಲಡ್ ಕ್ಯಾಂಪೇನ್ ಆಗಿರ್ಬೋದು, ಉಚಿತವಾಗಿ ಮಕ್ಕಳಿಗೆ ಒಂದು ಅನಾಥಾಶ್ರಮಕ್ಕೆ ಊಟದ ವ್ಯವಸ್ಥೆ ಆಗಿರ್ಬೋದು, ಹಾಗೆ ಒಂದು ಕಣ್ಣಿನ ಪರೀಕ್ಷೆ, ಹಲ್ಲಿನ ಪರೀಕ್ಷೆ, ಈ ಥರ ಹಲವಾರು ಒಂದು ಸೋಷಿಯಲ್ ಒಂದು ಸಾಮಾಜಿಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಾ ಬಂದಿದ್ದೀವಿ. ಪ್ರತಿ ತಿಂಗಳಿಂದ ಒಂದರಿಂದ ಎರಡು ಕಾರ್ಯಕ್ರಮಗಳು ನಮ್ಮ ಟ್ರಸ್ಟ್ ವತಿಯಿಂದ ನಾವು ಕಾರ್ಯಕ್ರಮ ಹಮ್ಮಿಕೊಳ್ತೀವಿ. ಅದರ ಅಂಗವಾಗಿ ಈ ತಿಂಗಳ ಒಂದು ಇದರಲ್ಲಿ ಒಂದು ಶಾಶ್ವತ ಸೇವಾ ಚಾರಿಟೇಬಲ್ ಟ್ರಸ್ಟ್ ಕಡೆಯಿಂದ ಲಾವಣ್ಯ ಮ್ಯಾಟ್ರಿಮೋನಿಯಂ ಸರ್ವಿಸ್ ಅವರ ಒಂದು ಸಹಯೋಗತ್ವದಲ್ಲಿ ನಾವು ಈ ದಿನ ವಧುವರರ ಉಚಿತ ಒಂದು ಸಮಾವೇಶವನ್ನು ಏರ್ಪಡಿಸಿ ನಾವು ಈಗ ಸಮಾಜಕ್ಕೆ ಒಂದು ಒಳ್ಳೆಯದಾಗಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ನಾವು, ಏಕೆಂದರೆ ಇವತ್ತು ಒಂದು ಹೆಣ್ಣು ಅಥವಾ ಒಂದು ಗಂಡನ್ನು ಹುಡುಕಬೇಕು ಅಂದರೆ ತುಂಬ ಪೋಷಕರು ಕಷ್ಟದಲ್ಲಿದ್ದಾರೆ. ಅದನ್ನು ನಾವು ಕೂಡ ನಾವೆಲ್ಲ ಅದನ್ನು ನೋಡ್ತಾ ಇದ್ವಿ ಮತ್ತು ಕಿವಿಯಿಂದ ಕೇಳ್ತಾ ಇದ್ವಿ. ಸೊ ಮುಂದೆ ಯಾಕೆ ಇವ್ರನ್ನೆಲ್ಲ ಒಂದು ಸೂರಿನಡಿ ತರಬಾರ್ದು, ಯಾಕೆ ಒಂದು ಕಡೆ ಎಲ್ಲರನ್ನೂ ಸೇರಿಸ್ಬಾರ್ದು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಾವು ಇವತ್ತು ಈ ಕಾರ್ಯಕ್ರಮವನ್ನು ರೂಪಿಸಿ ಇವತ್ತು ಕಾರ್ಯಕ್ರಮ ಉದ್ಘಾಟನೆಗೆ ಹಲವಾರು ಗಣ್ಯರು ಇವತ್ತು ಬಂದು ಆಗಸ ಆಗಮಿಸಿದರು. ಉದ್ಘಾಟಕರಾಗಿ ನಮ್ಮ ಹೆಮ್ಮೆಯ ಇವರು ಬ ಸಾಹಿತಿಗಳಾದಂಥ ಕೆ ಬನ್ನೂರು ರಾಜು ಅವರು ಬಂದು ಉದ್ಘಾಟನೆ ಮಾಡಿಕೊಟ್ಟಿದ್ದಾರೆ. ಅಧ್ಯಕ್ಷತೆ ಮುಖ್ಯ ಅತಿಥಿಗಳಾಗಿ ನಮಗೆ ಮಾಜಿ ಮಹಾಪೌರರು ಆದಂಥ ಪುರುಷೋತ್ತಮ್ ಸರ್ ಬಂದಿದ್ದಾರೆ, ಸೋಸಲೆ ಸಿದ್ದರಾಜ್ ಅವರು ಬಂದಿದ್ದಾರೆ, ಯಮುನಾ ಮೇಡಮ್ ಬಂದಿದ್ದಾರೆ. ಹಾಗೆ ಇನ್ನೂ ಹಲವಾರು ಗಣ್ಯ ವ್ಯಕ್ತಿಗಳು ಬಂದು ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ.